Pushing, push, keep or push or cut ಅಂದರೆ ನಾವು ಮಾಡಿರುವಂಥ ಸರ್ವಿಸ್ ಅಥವಾ ಅವ್ರು ಸರ್ವಿಸ್ ಮಾಡಿದಾಗ ನಾವು ಪುಷ್ ಮಾಡಿರುವಂಥದ್ದು, ಆ ಥರ ಬಾಲ್ಗಳು ಸೆಮಿ ಲಾಂಗ್ ಹೊರಗಡೆ ಬಂದರೆ, then long push ಆಗಿ ಬಂದರೆ ಅಥವಾ ಶಾರ್ಟ್ ಪುಷ್ ಆಗಿದ್ರೆ ಏನು ಮಾಡಬೇಕು? ಸೊ ಸಿ, ಯಾವುದೇ ಒಂದು ಪುಷಿಂಗ್ ಇರ್ಬೋದು, ರೈಟ್ ಸೈಡ್ ಶಾರ್ಟ್ ಆಗಿ ನಮಗೆ ಪುಷ್ ಆಯಿತು ಅಂದರೆ ರೈಟ್ ಲೆಗ್ನ ಒಂದು ಸ್ಟೆಪ್ ಒಳಗಡೆ ಟೇಬಲ್ ಕೆಳಗಡೆ ಹಾಕಿ, then movement ಬಂದು ಸಿ ಯಾವತ್ತೂ ಅಷ್ಟೇ ಚಾಪ್ ಮಾಡಿರೋ ಬಾಲ್ ಬ್ಯಾಕ್ ಸ್ಪಿನ್ ಆಗುತ್ತೆ. ಕೀಪ್ ಆದರೆ 1 or 2 rotation back spin ಆಗುತ್ತೆ, ಅಥವಾ ಪುಷ್ ಮಾಡಿದರೆ ಲೂಸ್ ಬಾಲ್ ಅಂತ ಇರುತ್ತೆ, ಲೂಸ್ ಆಗಿ ಬರೋ ಲೂಸ್ ಬಾಲ್ ಅಂದರೆ ಯಾವುದೇ ಸ್ಪಿನ್ ಇರಲ್ಲ, ಜಸ್ಟ್ ಹೀಗೆ ಬರುತ್ತೆ, ನೋ ಸ್ಪಿನ್. ಸ್ವಲ್ಪ ಕೀಪ್ ಮಾಡಿದ್ರೆ ಒಂದು 1 or 2 rotation back spin, cut ಮಾಡಿದರೆ ಮ್ಯಾಕ್ಸಿಮಮ್ ಬ್ಯಾಕ್ ಸ್ಪಿನ್ ಆಗಿ ಬರುತ್ತೆ. ಸೊ ಇಲ್ಲಿ ಕಟ್ ಬ್ಯಾಕ್ ಸ್ಪಿನ್ ಅಂದರೆ ಬ್ಯಾಕ್ ಸ್ಪಿನ್ ಬಾಲ್ಗಳು ಯಾವತ್ತೂ ಅಷ್ಟೇ ಕೆಳಗಡೆ ಹೋಗುವಂಥ ಸ್ಪಿನ್, ಈಗ ರಬ್ಬರ್ ಟಚ್ ಆಗ್ತಿದ್ದಂಗೆ ಇಲ್ಲೇ ಹೀಗೆ ಬೀಳುವಂಥದ್ದು, ಅದನ್ನು ನಾವು ನೆಟ್ ಮೇಲಿಂದ ಅಲ್ಲಿ ಕಳಿಸ್ಬೇಕು. ಸೊ ಹಾಗಾಗಿ ಬ್ಯಾಕ್ ಸ್ಪಿನ್ ಬಾಲ್ ಏನಿದೆ, ಈ ಬ್ಯಾಕ್ ಸ್ಪಿನ್ ಬಾಲ್ಗೆ ಈಗ ಶಾರ್ಟ್ ಬಗ್ಗೆ ಮಾತಾಡ್ತಾ ಇರೋದು, short push, short keep or short ಆಗಿ ಕಟ್ ಮಾಡಿದರೆ ಫೋರ್ ಹ್ಯಾಂಡ್ ಸೈಡ್ ರೈಟ್ ಲೆಗ್ನ ಮುಂದೆ ಇಟ್ಟಿರುವಂಥದ್ದು. ಸೊ ನೀವೇನು ಮಾಡಬೇಕು, ಪುಷಿಂಗ್ಗೆ elbow inside, elbow inside, wrist outside. So elbow inside, wrist outside, then upward. ಯಾಕೆಂದರೆ ಕೆಳಗಡೆ ಹೋಗುವಂಥ ಸ್ಪಿನ್ನ ನೀವು ಮೇಲ್ಗಡೆ ರ್ಯಾಕೆಟ್ ಸ್ವೀಟ್ ಸ್ಪಾಟ್ ತೋರಿಸ್ಬೇಕು. ಸೊ ಆಗ ಕಾಂಟ್ಯಾಕ್ಟ್. ಸೊ ಈಗ ನನಗೆ ಇಲ್ಲೆಲ್ಲೋ ಒಂದು ಶಾರ್ಟ್ ಸರ್ವಿಸ್ ಬಂತು, ಓಕೆ, ಶಾರ್ಟ್ ಇಲ್ಲಿ ತುಂಬ ಶಾರ್ಟ್ ಆಗಿದೆ. ಸೊ ಅದನ್ನ ಜಸ್ಟ್ ನಾನು ಕೂಡ ಅವರು ಕೀಪ್ ಮಾಡಿದ್ರು, ಸೊ ನಟ್ ಪಕ್ಕನೇ ಇದೆ, ನಾನು ಅದನ್ನ ಮತ್ತೆ ಕೀಪ್ ಮಾಡ್ತೀನಿ ನೆಟ್ ಪಕ್ಕನೇ. ಸೊ ಕೀಪ್ ಅಂದ್ರೆ ಸೊ ನೆಟ್ ಪಕ್ಕನೇ ಬೀಳೋ ಬಾಲ್ನ ಅಲ್ಲೇ ಕೀಪ್ ಅಂದ್ರೆ ಜಸ್ಟ್ ಇಡೋದು. ಸೊ ಜಸ್ಟ್ ಹೀಗೆ ಇಡುವಂಥದ್ದು. ಅದಾದ್ಮೇಲೆ ಈಗ ಅವರೇನಾದರೂ ಸೊ ಪುಷ್ ಮಾಡಿದ್ರು, ಪುಷ್ ಮಾಡಿರೋ ಬಾಲು ಇಲ್ಲಿ ಒಂದು 35% ಮುಂದೆ ಬಂದು ಟೇಬಲ್ ಮೇಲೆ ಬಿದ್ದಿದೆ. ಸೊ ನಾನೇನು ಮಾಡ್ತೀನಿ, ಈಗ ಅದನ್ನ ಅವ್ರು ಪುಷ್ ಮಾಡಿರೋದಾದ್ರೆ ಸೊ ನಾನು ಅದನ್ನ from upward to direction, upward to downward direction, upward to downward direction, nut height ಎಷ್ಟಿದೆ ನೋಡಿಕೊಂಡು ಅದೆಷ್ಟು ಬೌನ್ಸ್ ಆಗಿದೆ ನೋಡಿಕೊಂಡು ಅದನ್ನ ನಾನು ಸೊ ಪುಷ್ ಮಾಡೋದಕ್ಕೂ, ಪುಷ್ ಮಾಡೋದೇ ಬೇರೆ, ಕಟ್ ಮಾಡೋದೇ ಬೇರೆ. ಮ್ಯಾಕ್ಸಿಮಮ್ ಕಟ್ ಮಾಡೋದಿದೆಯಲ್ಲ, ಕಟ್ ಮಾಡಿ ಬಾಲ್ನ ಕಳಿಸೋದು ತುಂಬಾನೇ ಎಫೆಕ್ಟಿವ್ ಅಪೋನೆಂಟ್ಗೆ. ಸೊ ಹಾಗಾಗಿ ಸೊ ಪುಷ್ ಬಾಲ್ನ ಆ್ಯಂಗಲ್, ಬಾಲ್ ನೆಟ್ ಮೇಲಿಂದ ಬಂದು ರಿಲೀಸ್ ಏನಾಗುತ್ತೆ ಅಲ್ಲಿ ನಾವು ನೆಟ್ ಹೈಟ್ ನಮ್ಮ ಬಾಲ್ ನೋಡಿದ ತಕ್ಷಣ ಬಾಲ್ ಬೌನ್ಸ್ ಆದಮೇಲೆ after the bounce so ball ಏನಿದೆ ಆ ಬಾಲ್ನ ಫ್ರಮ್ ಅಪ್ವರ್ಡ್ ಟು ಡೈರೆಕ್ಷನ್ ಹೀಗೆ ಹೋಗಬೇಕು. ನೀವೇನಾದರೂ ಈಗ ಸ್ಟ್ರೈಟ್ ಹೋದರೆ ಸೊ ಬಾಲ್ ಲೂಸ್ ಬಾಲ್ ಇತ್ತು ಅಥವಾ ಏನೋ ಒಂದು ಏನು ರೊಟೇಷನ್ ಇಲ್ಲ, ಸೊ 1 or 2 rotation ಇತ್ತು ಅಷ್ಟೇ, ಅಥವಾ ಬಾಲ್ 1 or 2 rotation ಇತ್ತು, ಬಾಲ್ ಬೌನ್ಸ್ ಆದ ತಕ್ಷಣ ಅದು 1 or 2 rotation top spin ಆಗಿರ್ಬೋದು. ಹಾಗಾಗಿ ಟಾಪ್ ಸ್ಪಿನ್ ಬಾಲ್ ನೀವೇನಾದ್ರು ಲೂಸ್ ಹ್ಯಾಂಡಲ್ಲಿ ಹಿಂಗೆ ಹೋದ್ರೆ ಬಾಲ್ ಈಸಿಯಾಗಿ ಅಪೋನೆಂಟ್ ಟೇಬಲ್ ಮೇಲೆ ಹೋಗ್ಬಿಡುತ್ತೆ. ಹಾಗಾಗಿ ಪ್ರತಿ ಬಾಲ್ಗಳು ಅಷ್ಟೇ cut from upward to direction, upward to downward, upward to downward, upward to downward, ಅದನ್ನ ಪ್ರಾಪರ್ ಆಗಿ ಸೊ ರ್ಯಾಕೆಟ್ನ ಕಟ್ ಮಾಡಬೇಕು.
ಸೊ ಈ ಪೊಸಿಷನ್ ನೋಡ್ಕೊಳ್ಳಿ, ಈ ಸ್ಟೈಲ್ ಏನಿದೆ ಟೇಬಲ್ ಟೆನ್ನಿಸ್ ಅಲ್ಲಿ ಅದರದ್ದೇ ಅಂತ ಒಂದು ಸ್ಟೈಲ್ ಇದೆ, ಅದನ್ನ ಬ್ಯಾಲೆನ್ಸ್ ಮಾಡಬೇಕು. ಸೊ ಕಟ್ ನೋಡಿ, ಅಪ್ಪರ್ ಬಾಡಿ ಮುಂದೆ ಇದೆ, ಇಲ್ಲಿ ನಿಂತ್ಕೊಬಿಟ್ಟು ಹಿಂಗೆ ಹೋಗೋಕ್ಕಾಗಲ್ಲ. ಸೊ ಅಪ್ಪರ್ ಬಾಡಿ ನಾನು ಹೇಳಿದೆ, shoulder joint and knee joint ಎರಡು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಬೇಕು ಅಂತ ಬೇಸಿಕ್ ಗ್ರಿಪ್ಪಲ್ಲಿ, ಓಕೆ, ಪ್ಲೇಯಿಂಗ್ ಪೊಸಿಷನಲ್ಲಿ. ಸೊ ಈಗ ನೋಡಿ, so shoulder joint, knee joint, so table ಕೆಳಗಡೆ ನೀ ಆಲ್ಮೋಸ್ಟ್ ಕಾಲ್ ಒಳಗಡೆ ಹೋಗಿರೋದ್ರಿಂದ ನೀ ಜಾಯಿಂಟ್, ಶೋಲ್ಡರ್ ಜಾಯಿಂಟ್ ಎರಡು ಪ್ರಾಪರ್ ಆಗಿ ಬ್ಯಾಲೆನ್ಸ್ ಆಗಬೇಕು. ಸೊ ಈ ಮೂಮೆಂಟಲ್ಲೇ ಹೋಗ್ಬೇಕು, from upward to downward, from upward to downward. ಕೆಲವೊಂದು ಸರ್ವಿಸ್ಗಳನ್ನು ಹೀಗೆ ರಿಸೀವ್ ಮಾಡಬೇಕು. ನಟ್ ಪಕ್ಕ ಬಿದ್ದಿದ್ರೆ ಸೊ ಅದನ್ನ ಹೋಗಿ ಫೋರ್ಸಾಗಿ ತಳ್ಳಕ್ಕೆ ಹೋಗ್ಬೇಡಿ, ಕೀಪ್ ಆ್ಯಂಡ್ ಕೀಪ್. ಪುಷ್ ಮಾಡಿರೋ ಬಾಲ್ ಆಲ್ಮೋಸ್ಟ್ ಈಸಿ ಇರುತ್ತೆ. Then ಅದನ್ನ ಫೋರ್ ಹ್ಯಾಂಡ್ ಫ್ಲಿಕ್ ಮಾಡ್ಕೋಬೋದು, ಫೋರ್ ಹ್ಯಾಂಡ್ ಟ್ಯಾಪ್ ಮಾಡ್ಕೋಬೋದು. ಈಗ ಜಸ್ಟ್ ಕಟ್. ಈಗ ಅವ್ರೇನಾದ್ರು ಕಟ್ ಮಾಡಿದ್ರೆ ನೀವು ಅದನ್ನ ಫೋರ್ಸ್ಫುಲಿ ಮತ್ತೆ ಕಟ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಬ್ಯಾಕ್ ಸ್ಪಿನ್ ಜಾಸ್ತಿ ಇರುತ್ತೆ. ಫೋರ್ಸಾಗಿ ಕಟ್ ಮಾಡಿದ್ರೆ ಅಂದ್ರೆ ಅದು ಬಾಲ್ ಹೊರಗಡೆ ಬಂದೇ ಬರುತ್ತೆ. ಸಿಂಪಲ್ ಕಟ್ ಮಾಡಿದ್ರು ಅಂದ್ರೆ ನೀವು ಅದನ್ನ ಈಸಿಯಾಗಿ ಅವ್ರಿಗೆ ಬೇಕಾದ್ರೆ ಸೊ ಈಸಿಯಾಗಿ ಅದನ್ನು ಕೊಡಬೇಕು. ಅದನ್ನು ಕಟ್ ಮಾಡಿರೋ ಫೋರ್ಸಾಗಿ ಕಟ್ ಮಾಡಿರೋ ಬಾಲ್ ನೀವು ಫೋರ್ಸಾಗಿ ಕಟ್ ಮಾಡ್ತೀನಿ ಅಂದ್ರೆ ಬಾಲ್ ಕೆಳಗಡೆ ಹೋಗ್ಬಿಡುತ್ತೆ, ಬ್ಯಾಕ್ ಸ್ಪಿನ್ ಇರುತ್ತೆ. ಅದನ್ನು ರಿಲ್ಯಾಕ್ಸ್ ಆಗಿ ಅವ್ರಿಗೆ ಮತ್ತೆ ಕೊಡಬೇಕು. ಅಂದರೆ simple push, simple push, medium push, then hard push. Hard push means cut, simple push means keep, medium push means simple. ಒಂದು ಕೀಪಲ್ಲಿ 1 or 2 rotation back spin ಆಗುತ್ತೆ ಅಂದರೆ ಪುಷಿಂಗಲ್ಲಿ ಸೊ ಒಂದು 10 ರೊಟೇಷನ್, ಕಟ್ಟಲ್ಲಿ ಸೊ ಒಂದು 20 30 ರೊಟೇಷನ್, 40 ರೊಟೇಷನ್ ಹಿಂಗಿರುತ್ತೆ. ಸೊ ಈ ಥರದಲ್ಲಿ ನೀವು ಫೋರ್ ಹ್ಯಾಂಡ್ ಸೈಡ್ ಪುಷ್ ಮಾಡ್ಕೋಬೋದು. Back hand side same service, back spin services ಅಥವಾ ಪುಷಿಂಗ್ ಏನೇ ಇದ್ರು ನಾನು ಆಗಲೇ ಹೇಳಿದೆ, ನೆಟ್ ಪಕ್ಕ ಕೀಪ್ ಮಾಡಿದ್ರೆ ನೀವು ಅದನ್ನು ಕೀಪ್ ಮಾಡ್ಕೊಳ್ಳಿ. ಇಲ್ಲ ತುಂಬ ಕ್ಲೋಸ್ ಆಗಿತ್ತು ಅಂದರೆ ಸೊ ಅರ್ಥ ಮಾಡ್ಕೊಳ್ಳಿ, ಬ್ಯಾಕ್ ಹ್ಯಾಂಡ್ ಸೈಡ್ ಯಾವುದೇ ಬಾಲ್ಗಳನ್ನ ಕೀಪ್ ಮಾಡೋದು, ಪುಷ್ ಮಾಡೋದು, ಕಟ್ ಮಾಡೋದು ಮಾಡೋಕೆ ಹೋಗ್ಬಾರ್ದು. ಅವೆಲ್ಲ ಮ್ಯಾಕ್ಸಿಮಮ್ ಫ್ಲಿಕ್ಕಲ್ಲಿ ಎಳ್ಕೋಬೇಕು. ಸೊ ಈಗ ಫ್ಲಿಕ್ ಅನ್ನುವಂಥದ್ದನ್ನ ಸೊ ನೀವು ಪ್ರಾಪರ್ ಮೆಥಡಲ್ಲಿ ಸೊ ಯೂಸ್ ಮಾಡಿಕೊಂಡು ಆಡುವಂಥದ್ದಾಗಬೇಕು. ಈಗ ನಾನು ಪುಷ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಸೊ ಬ್ಯಾಕ್ ಹ್ಯಾಂಡ್ ಸೈಡ್ ಯಾವುದೇ ಬಾಲ್ಗಳನ್ನು ಕೂಡ ಪುಷ್ ಮಾಡಕ್ಕೆ ಹೋಗಬೇಡಿ. ಅದನ್ನ ಸಿ ಎಲ್ಬೋ ರೈಸ್ ಮಾಡಿ ರಿಸ್ಟ್ ಒಳಗಡೆ ಸೇರಿಸ್ಕೊಳ್ಳಿ, ಎಲ್ಬೋ ರೈಸ್ ಮಾಡಿ ರಿಸ್ಟ್ ಒಳಗಡೆ ಸೇರಿಸ್ಕೊಳ್ಳಿ. ರ್ಯಾಕೆಟ್ನ ಆದಷ್ಟು ಟೇಬಲ್ ಲೆವೆಲ್ಗೆ, ಸಿ ಟೇಬಲ್ ಲೆವೆಲ್ ಹೀಗಲ್ಲ, ಟೇಬಲ್ ಲೆವೆಲ್ಗೆ ರ್ಯಾಕೆಟ್ ಬೆಂಡ್ ಆಗಿರಬೇಕು. Then left ಲೆಗ್ನ ಮುಂದೆ ಇಡಿ. ಸೊ ಲೆಫ್ಟ್ ಸೈಡ್ ಅದು ಕಟ್ ಆಗಿರಲಿ ಅಥವಾ ಕೀಪ್ ಆಗಿರಲಿ, ಪುಷ್ ಆಗಿರಲಿ, ಅದು ಶಾರ್ಟ್ ಇರಲಿ, ಸೊ ಲಾಂಗ್ ಇರಲಿ, ಎಲ್ಲ ಬಾಲ್ಗಳನ್ನು ಕೂಡ ನೀವು top spin. So see angle ನೋಡ್ಕೋಬೇಕು, ಎಷ್ಟು ಹೈಟ್ ಬೌನ್ಸ್ ಆಗಿದೆ ನೆಟ್ಟಿಂದ, ಎಷ್ಟು ಹೈಟ್ ನೆಟ್ಗಿಂತ ಕೆಳಗಡೆ ಬೌನ್ಸ್ ಇದೆಯಾ ಅಥವಾ ನೆಟ್ ಲೆವೆಲ್ಗೆ ಇದೆಯಾ, ನೆಟ್ ಹೈಟ್ ಮೇಲಿದೆಯಾ ಅಂತ ನೋಡಿಕೊಂಡು ಆ ಸ್ಪಿನ್ನನ್ನು ಸೊ ಎಲ್ಬೋ ಮತ್ತು ರಿಸ್ಟ್ ಎರಡು ಕೂಡ ಪ್ರಾಪರ್ ಆಗಿ spin stroke, spin stroke proper ಮೆಥಡಲ್ಲಿ use ಮಾಡಬೇಕು. ಸ್ಪಿನ್ಗೆ from downward, then stroke, net ಲೆವೆಲ್ಗೆ stroke, spin stroke, spin stroke.
ಎಲ್ಲೋ ಒಂದು ಆಗೋದೆಲ್ಲ ಚಾಪ್ ಮಾಡಬೇಕು ಅಂತ ಅಂದಾಗ same from upward to downward direction, from upward to downward direction cut, from upward to downward direction cut. ನೀವು ಆಡ್ತಾ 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 ಮಲ್ಟಿಬಾಲ್ ಯೂಸ್ ಮಾಡ್ತಾ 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 ನಿಮಗೆ ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡ್ತಾ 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 ಇಷ್ಟೇ ಪ್ರೆಷರ್, ಇಷ್ಟಿಷ್ಟೇ ಪ್ರೆಷರ್ ಅಂತೇಳಿ ನಿಮಗೆ ಮೈಂಡ್ ಕೂರ್ತಾ ಹೋಗುತ್ತೆ. ಸೊ ಬಟ್ ನೀವು ಪ್ರಾಕ್ಟೀಸ್ ಮಾಡೋದು ಡಿಪೆಂಡ್ ಆಗುತ್ತೆ ಅಷ್ಟೇ. ಸೊ ಈಗ 25% ವೈಸ್ ತೊಗೊಂಡ್ರೆ, okay, percentage wise, so ಟೇಬಲ್ನ ನಮ್ಮ ಸೈಡ್ ಇರೋ ಟೇಬಲ್ನ ನೆಟ್ ಕಡೆಯಿಂದ, ಸೊ 25%, 50%, 75%, 100%. ಕೀಪ್ ಎಲ್ಲ ಬಂದು 25%ಅಲ್ಲಿ, then 50%, 75 and 100. ಈ ಥರ ತಗೊಳ್ಳೋದಾದ್ರೆ ಬಾಲ್ಗಳನ್ನ ಇಲ್ಲೇ ಬಿದ್ದರೆ ಹೇಗೆ ಅಟೆಂಡ್ ಮಾಡಬೇಕು ಅಂತ ಇರುತ್ತೆ. ಸೊ ಹಾಗೆ ಬಟ್ ನೀವೇನು ಫೋರ್ ಹ್ಯಾಂಡ್ ಸೈಡು ರೈಟ್ ಲೆಗ್ನ ಮುಂದೆ ಇಟ್ಟು ಮುಂದೆ ಹೋದ್ರೆ ಹೀಗೆ ಪ್ರಾಪರ್ ಪೊಸಿಷನಲ್ಲಿ, ಬ್ಯಾಕ್ ಹ್ಯಾಂಡ್ ಸೈಡ್ ಕೂಡ ಅದೇ ಪ್ರಾಪರ್ ಮೆಥಡಲ್ಲಿ ಹೋಗಬೇಕು. ಬಟ್ ಮ್ಯಾಕ್ಸಿಮಮ್ ಚಾಪ್ಗಳನ್ನ ಮಾಡಕ್ಕೆ ಹೋಗಬಾರ್ದು. ಸೊ 100ಗೆ 90% ನೀವು ಫ್ಲಿಕ್ಕಲ್ಲೇ ಇರಬೇಕು. But fore hand side services, short services, short push ಯಾವುದೇ ಇದ್ರೂ ಕೂಡ ಅದನ್ನು ಸೊ ವಿತ್ ಪೇಷನ್ಸ್ ಸೊ ನೀವೇನು ಮಾಡಬೇಕು, ಮತ್ತೆ ಅದನ್ನು ಸೇಫ್ ಮಾಡ್ಕೋಬೇಕು. ಓಕೆ, ಸೊ ಇದು ಪುಷ್. ಇನ್ನು ಪುಷಿಂಗ್ ಬಾಲ್ ಹೊರಗಡೆ ಬಂದರೆ, ಪುಷ್ ಮಾಡಿರುವಂಥದ್ದು ಕಟ್ ಮಾಡಿರುವಂಥದ್ದು ಹೊರಗಡೆ ಬಂದರೆ, ಪುಷ್ ಮಾಡಿರೋದು ಕಟ್ ಮಾಡಿರೋದು ಹೊರಗಡೆ ಬಂದರೆ, ಸೊ ಇದೇನು ಬಾಲ್ ಹಿಂಗೆ ಸ್ಪಿನ್ ಆಗ್ತಾ ಇರುತ್ತೆ, ಬ್ಯಾಕ್ ಸ್ಪಿನ್ ಆಗ್ತಾ ಇರುತ್ತೆ. ಈ ಬಾಲ್ಗಳನ್ನ ಬೆಂಡ್ ಆಗಿ ಈ ಸ್ಪಿನ್ನ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ. ಸುಮ್ಮನೆ ನೀವು ಫ್ರಮ್ ಡೌನ್ವರ್ಡ್ ಟು ಅಪ್ವರ್ಡ್ ಒಳಗಡೆ ನೆಟ್ ಲೆವೆಲ್ಗೆ ನೀವು ಸ್ಟ್ರೋಕ್ನ ತೋರಿಸಿದ್ರೆ ಬಾಲ್ ನೆಟ್ಕೋಗ್ಬಿಡುತ್ತೆ. ಯಾಕೆಂದರೆ ರಬ್ಬರ್ ಬಾಲ್ ಟಚ್ ಆಗ್ತಿದ್ದಂಗೆ ಬಾಲ್ ನೆಟ್ಕೋಗುತ್ತೆ. ಸೊ ಅದನ್ನು ರಿಲ್ಯಾಕ್ಸ್ ಆಗಿ ಏನು ಹಿಂಗೆ ಸ್ಪಿನ್ ಆಗ್ತಾ ಇರುತ್ತೆ, ಆ ಸ್ಪಿನ್ನ ಈಗ ಒಂದು 10 ರೊಟೇಷನ್ ಸ್ಪಿನ್ ಆಗುವಂಥದ್ದು ಒಂದು ಕಟ್ ಆಗಿತ್ತು ಅಂದರೆ, ಸೊ ನೀವೇನು ಮಾಡ್ತೀರಾ, ಅದನ್ನು ಒಂದು 20 ರೊಟೇಷನ್ ಆಗುತ್ತೆ ಸುಮ್ಮನೆ ಹಿಂಗೆ ಟಚ್ ಮಾಡಿ ಬಾಲ್ ಇಷ್ಟೇ ಪ್ರೆಷರಲ್ಲಿ ಕೂರಿಸ್ಬೇಕು. Easy pressure, medium pressure, hard ಪ್ರೆಷರಲ್ಲೆಲ್ಲ maximum ನಾವು ಸೊ ಆ್ಯಂಗಲ್ನ ಸೆಟ್ ಮಾಡಿ ರ್ಯಾಕೆಟ್ನ ಮೂವ್ಮೆಂಟ್ನ ಆ್ಯಂಗಲ್ನ ಸೊ ಇಷ್ಟು ಡಿಗ್ರಿಲಿ ಪ್ರೆಷರ್ನ ಮೇಲೆ ತೋರಿಸ್ಕೊಂಡು ನಾವು ಮ್ಯಾಕ್ಸಿಮಮ್ ಪವರ್ ಯೂಸ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಸಿಂಪಲ್ ಹ್ಯಾಂಡ್ ಮೀಡಿಯಂ ಪ್ರೆಷರಲ್ಲಿ ಬಾಲ್ನ ಬರ್ತಾ ಇರುವಂಥ ಬ್ಯಾಕ್ ಸ್ಪಿನ್ನನ್ನು 10 ರೊಟೇಷನ್ 20 ರೊಟೇಷನ್ ಮಾಡಿ ಒಳಗಡೆ ಕಳಿಸ್ಕೊಂಡ್ರೆ, ಸೊ ಅದು next top spin rally open ಆಗುತ್ತೆ. Then back hand side same, ಏನು back hand side long push ಇರುತ್ತೆ, ಸೆಮಿ ಲಾಂಗ್ ಪುಷ್ ಇದ್ರು ಅಷ್ಟೇ. ಏನು ಇಲ್ಲಿ ಸೆಮಿ ಲಾಂಗ್ ಪುಷ್ ಅಂದ್ರೆ ಏನಂದ್ರೆ, ಸೊ ಟೇಬಲ್ ಕ್ಲೋಸ್ ಆಗಿ ಇಳಿಯುವಂಥದ್ದು ಸೆಮಿ ಲಾಂಗ್ ಪುಷ್, ಟೇಬಲ್ಗೆ ಸ್ವಲ್ಪ ಹೊರಗಡೆ ಬಂದು ಬೀಳುವಂಥದ್ದು ಲಾಂಗ್ ಪುಷ್. ಸೆಮಿ ಲಾಂಗ್ ಪುಷ್ಗಳನ್ನು ಅಷ್ಟೇ. ಸೊ ಜಸ್ಟ್ ಹಿಂಗೇನು ರೊಟೇಷನ್ ಆಗ್ತಾ ಇರುತ್ತೆ, ನೀವು ಸ್ಟ್ರೋಕ್ನ ಮುಂದೆ ಆ್ಯಂಗಲ್ ನೋಡೋದಾದ್ರೆ, ನೆಟ್ ನೋಡೋದಾದ್ರೆ ಹಿಂಗೆ ಕ್ಲೋಸ್ ಮಾಡಿದ್ರೆ ಬಾಲ್ ನೆಟ್ಕೋಗುತ್ತೆ. ಸೊ ಅದನ್ನ ಜಸ್ಟ್ ಮೇಲೆ ಒಂದು ಪಾಯಿಂಟ್ ಹಿಂಗೆ ಸ್ಪಿನ್ ಜಾಸ್ತಿ ಮಾಡ್ಕೋಬೇಕು. Then ಇಲ್ಲಾದ್ರೂ ಅಷ್ಟೇ ಸ್ಪಿನ್ ಜಾಸ್ತಿ ಮಾಡ್ಕೋಬೇಕು. ಬಟ್ ಇಷ್ಟು ಸ್ಟ್ರೋಕು ಇಷ್ಟು ಸ್ಪಿನ್ನು ಇದನ್ನ ಪ್ರಾಪರ್ ಕ್ಯಾಲ್ಕುಲೇಟ್ ಮಾಡ್ಕೊ, ಮೈಂಡ್ ಕ್ಯಾಲ್ಕುಲೇಷನ್ ಇರಬೇಕು. ಸೊ ಸುಮ್ಮನೆ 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 ಹೇಗೆ ಬೇಕಂದ್ರಾಗೆ ಹೊಡೆಯೋ ಹಾಗಿಲ್ಲ. ಯಾಕೆಂದ್ರೆ ಬ್ಯಾಕ್ ಸ್ಪಿನ್ ಬಾಲ್ಗಳು ತುಂಬಾನೇ ಪೇಷನ್ಸ್ ಇಟ್ಟು ಆ ಬಾಲ್ಗಳನ್ನ ಒಳಗಡೆ ಸೇಫ್ ಮಾಡಬೇಕು. ಬ್ಯಾಕ್ ಸ್ಪಿನ್ನ ಸೇಫ್ ಝೋನ್ ಅಂತ ಅದು. ಓಕೆ, ಆ ಬಾಲ್ಗಳು ಕೂಡ safe zone, service safe zone, pushing ಬಾಲ್ಗಳು safe zone, cut ಮಾಡಿರುವಂಥ ಬಾಲ್ಗಳು ಕೂಡ ಸೇಫ್. ಅವೆಲ್ಲ ಸೇಫ್ ಮಾಡಿಕೊಂಡು next top spin to top spin, attacking stroke, then attack.
ಸೊ ಇಲ್ಲೂ ಅಷ್ಟೇ, ಲೂಸ್ ಬಾಲ್ಗಳಲ್ಲಿ ಆಲ್ಮೋಸ್ಟ್ ನಾವು ಸ್ಪಿನ್ ಜೊತೆಗೆ ಅಟ್ಯಾಕ್ ಮಾಡ್ತೀವಿ. ವಿತೌಟ್ ಸ್ಪಿನ್ ನೀವು ಸ್ಟ್ರೋಕ್ನ ಮೂವ್ ಮಾಡಕ್ಕೆ ಹೋಗಬಾರ್ದು. ಸ್ಪಿನ್ ಇರಬೇಕು, ಸ್ಪಿನ್ ಜೊತೆಗೆ ಸ್ಟ್ರೋಕ್ ಇರಬೇಕು. ಸ್ಪಿನ್ ಇತ್ತು ಸ್ಟ್ರೋಕ್ ಇಲ್ಲ ಅಂದ್ರೆ ಬಾಲ್ ಒಳಗಡೆ ಹೋಗಲ್ಲ. ಸ್ಟ್ರೋಕ್ ಇತ್ತು ಸ್ಪಿನ್ ಇಲ್ಲ ಅಂದ್ರೆ ಸೊ ಬಾಲ್ ಒಳಗಡೆ ಕಳ್ಸೋಕ್ಕಾಗಲ್ಲ. ಸೊ ಎರಡು ಪ್ರಾಪರ್ ಮೆಥಡಲ್ಲಿ ಕೋಆರ್ಡಿನೇಟ್ ಆಗಬೇಕು. ಸ್ಪಿನ್ ಅಂಡ್ ಸ್ಟ್ರೋಕ್ ಎರಡು ಕೂಡ ಪ್ರಾಪರ್ ಮೆಥಡಲ್ಲಿ ಕೋಆರ್ಡಿನೇಟ್ ಆಗಬೇಕು, ಮಿಸ್ ಮಾಡಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಎಲ್ಲಿ ಎಲ್ಲಿ ಹ್ಯಾಂಗಲ್ನ ಸೆಟ್ ಮಾಡಬೇಕು, ಹ್ಯಾಂಗಲ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಸೊ ಅದನ್ನು ಮಿಸ್ ಮಾಡಿ ಯಾವುದೇ ಕಾರಣಕ್ಕೂ ಆಡಬಾರ್ದು. ಓಕೆ, ಈಗ ಟಾಪ್ ಸ್ಪಿನ್ ಸ್ಟ್ರೋಕ್ ಆಯಿತು, ಪುಷ್, then push ಮಾಡಿದ್ರೆ ಕೀಪ್ ಮಾಡ್ಕೋಬೇಕು, then push push ಮಾಡ್ಕೋಬೇಕು, then cut cut ಅನ್ನೋಂಥದ್ದು ಏನು ಅಂತ ನಿಮ್ಗೆ ತಿಳಿಸಿದ್ದೀನಿ. ಓಕೆ, ಸೊ ಬಟ್ ನೀವು ಅರ್ಥ ಮಾಡ್ಕೊಂಡು ಆಡುವಂಥ ಟೈಮಲ್ಲಿ ಅರ್ಥ ಮಾಡ್ಕೊಂಡು ಆಡಬೇಕು. ನಾನು ರಿಟರ್ನ್ ಬಾಲ್ನ ಯೂಸ್ ಮಾಡಿಕೊಂಡು ಆ ಬಾಲ್ಗಳನ್ನ ಹೆಂಗೆ ರಿಸೀವ್ ಮಾಡೋದು ಅಂತ ಆಮೇಲೆ ವಿತ್ ಬಾಲ್ ತೋರಿಸ್ಕೊಡ್ತೀನಿ. ಬಟ್ ನಿಮಗೆ ಜಸ್ಟ್ ಪ್ರಾಪರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಅಷ್ಟೇ. ಸೊ ಯಾವ ರೀತಿಯಾಗಿ ನೀವು ಆಡಬೇಕು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಈ ಟೇಬಲ್ ಇಷ್ಟಿಷ್ಟು ಪರ್ಸೆಂಟೇಜಲ್ಲಿ ಬಾಲ್ ಬಂದಿದ್ರೆ ಅದನ್ನು ಯಾವ ಥರದಲ್ಲಿ ನೀವು ತಗೋಬೇಕು ಸೊ ಅನ್ನುವಂಥದ್ದು. Then ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ಸಿ ತುಂಬ ಸರ್ವಿಸ್ಗಳು ಶಾರ್ಟ್ ಪುಷ್ ಎಲ್ಲ ನೋಡಿ, net height 15 centimetre net height, 15 centimetre net height. So push ಮಾಡಿರೋ ಸರ್ವಿಸಲ್ಲಿ ಆಲ್ಮೋಸ್ಟ್ 12 ಸೆಂಟಿಮೀಟರ್ ರೈಸ್ ಆಗ್ಬೋದು, then 14 10 centimetre rice ಆಗ್ಬೋದು. ಈ 10 ಸೆಂಟಿಮೀಟರ್ ರೈಸ್ ಆದರೆ ಏನು ಮಾಡಬೇಕು, ಇನ್ನು 5 ಸೆಂಟಿಮೀಟರ್ ಬಾಲ್ನ ರೈಸ್ ಮಾಡಬೇಕು. ನೀವೇನು ಸ್ಟ್ರೋಕ್ನ ಮುಂದಕ್ಕೆ ಬಿಟ್ಟರೆ ಆ 4 ಸೆಂಟಿಮೀಟರ್ ನೆಟ್ಗೆ ಹೋಗಿ ಬೀಳುತ್ತೆ, ಅಂದರೆ 10 ಸೆಂಟಿಮೀಟರ್ ಅಲ್ಲಿ ನೆಟ್ ಹೈಟ್ ಬೀಳುತ್ತೆ, ಇನ್ನು 4 ಸೆಂಟಿಮೀಟರ್ ನೆಟ್ ಹೈಟ್ ಮೇಲಿತ್ತು. ಸೊ ಈ ಥರದಲ್ಲಿ ಇರುತ್ತೆ. ಸೊ ಹಾಗಾಗಿ then ಈ ಹ್ಯಾಂಗಲ್ ಅನ್ನೋದು ಅದೇನೆ. ಸೊ ನೆಟ್ ಹೈಟ್ ಎಷ್ಟು ಹೈಟ್ ಇದೆ, ಬಾಲ್ ಬಂದು ಎಷ್ಟು ಹೈಟ್ ಬೌನ್ಸ್ ಆಗಿದೆ, ಇದ್ರ ಮೇಲೆ ನಮ್ಮ ಸ್ಟ್ರೋಕ್ ಹೇಗಿರಬೇಕು, ಇದು ಸೇಫಾ, ಇದು ಅಟ್ಯಾಕ್ ಮಾಡುವಂಥ ಬಾಲ, ಅದನ್ನ ಯೋಚನೆ ಮಾಡ್ಕೊಂಡು ಆಡಬೇಕು. So push only four hand side push, then ಇರುವಂಥ ಸ್ಪಿನ್ನ ಪ್ರಾಪರ್ ಪೊಸಿಷನಲ್ಲಿ, so proper in between two ಶೋಲ್ಡರ್ಸ್ನ, so ball ಕಡೆಗೆ, ಸೊ ಬೆಂಡಿಂಗ್ ಪೊಸಿಷನಲ್ಲಿ ಬಾಲ್ ಕಡೆಗೆ, ಸೊ ಬಾಲ್ನ ಒಳಗಡೆಗೆ ಆರಾಮಾಗಿ ಸೇಫ್ ಮಾಡ್ಕೋಬೇಕು. ಸುಮ್ಮನೆ ಎನರ್ಜಿ ಇದೆ, ತುಂಬ ಪವರ್ ಇದೆ ಅಂತೇಳಿ ಸಿಕ್ಕಾಪಟ್ಟೆ ಎಳೆದು ಎಳೆದು ಹೊಡಿತೀನಿ ಅಂತಂದ್ರೆ ಹಾಗಲ್ಲ. ಅದರಲ್ಲಿ ಟೇಬಲ್ ಟೆನ್ನಿಸಲ್ಲಿ ಟೆಕ್ನಿಕಲಿ ಆಡಬೇಕು. ಓಕೆ, ಇದು ಪುಷ್ ಅನ್ನುವಂಥದ್ದಕ್ಕೆ. Then elbow back hand side ಅಂತೂ ಎಲ್ಬೋ ಓಪನ್ ಮಾಡೋದಿದೆಯಲ್ಲ, ಸೊ ಇದು ಎಷ್ಟು ಸ್ಪೇಸ್ ಬಾಲ್ ಇಲ್ಲಿ after the bounce ball in back spin ಅಂದರೆ ಸೊ ಸ್ವಲ್ಪ ಹಿಂದಕ್ಕಾದಂಗೆ. ಓಕೆ, ಬಾಲ್ ಬೌನ್ಸ್ ಆದಮೇಲೆ ಯಾವುದೋ ಒಂದು ಅಲ್ಲಿಂದ ಬಾಲ್ ರಿಲೀಸ್ ಆಗುತ್ತೆ, ಬ್ಯಾಕ್ ಸ್ಪಿನ್ ಆಗ್ತಾ ಇರುತ್ತೆ, ಬಾಲ್ಗೆ ಯಾವುದೋ ಒಂದು ಪ್ಲೇಸಿಗೆ ಬಿದ್ದ ತಕ್ಷಣ ಅದೇನಾಗುತ್ತೆ, ಹಿಂದಕ್ಕೆ ಹೋಗುವಂಥ ಸ್ಪಿನ್ನು ಸ್ವಲ್ಪ ಸ್ಟ್ಯಾಂಡ್ ಆಗುತ್ತೆ, ಅಂದರೆ ಸ್ಲೋ ಆಗುತ್ತೆ. ಟಾಪ್ ಸ್ಪಿನ್ ಆದರೆ ಯಾವುದೋ ಅಲ್ಲಿಂದ ಟಾಪ್ ಸ್ಪಿನ್ ಬಾಲು ಇಲ್ಲಿ ಬಂದು ಬಿದ್ದ ತಕ್ಷಣ ಅದು ಯಾವುದೋ ಒಂದು ಪ್ಲೇಸಿಗೆ ಬಿದ್ದ ತಕ್ಷಣ ಅದು ಮುಂದಕ್ಕೆ ಹೋಗುವಂಥ ಸ್ಪಿನ್ ಮುಂದಕ್ಕೆ ಬಂದ್ಬಿಡುತ್ತೆ. ಬಟ್ ಬ್ಯಾಕ್ ಸ್ಪಿನ್ ಬಾಲ್ಗಳು ಸ್ವಲ್ಪ ಸ್ಟ್ಯಾಂಡ್ ಆಗ್ತವೆ. ಸ್ಟ್ಯಾಂಡ್ ಆಗೋದ್ರ ಜೊತೆಗೆ ಸ್ಟ್ಯಾಂಡ್ ಆಯಿತು ಸ್ಲೋ ಇದೆ ಅಂತೇಳಿ ನೀವು ಅದನ್ನು ಹೇಗೆ ಬೇಕಂದ್ರೆ ಹಾಗೆ ಹೊಡೆಯೋಂಗಿಲ್ಲ. ಓಕೆ, ಅದನ್ನ ಪ್ರಾಪರ್ ಸ್ಪಿನ್ ಆ್ಯಂಡ್ ಸ್ಟ್ರೋಕ್ನ ಪ್ರಾಪರ್ ಮೆಥಡಲ್ಲಿ ತೋರಿಸ್ಬೇಕು. ಅವೆಲ್ಲ safe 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 zone playing.
ಸೊ ಇದನ್ನ ನಾವು ಮಕ್ಳಿಗೆ ಆಡಿಸುವಂಥ ಟೈಮಲ್ಲಿ ಮಲ್ಟಿಬಾಲ್ನ ಹೀಗೆ ಹೀಗೆ ಅಂತ ಹೇಳಿ ಹೇಳಿ ಆಡ್ಸ್ಕೊಂಡು ಆಡ್ಸ್ಕೊಂಡು ಹೋಗ್ತೀವಿ. ಬಟ್ ನಿಮಗೆ ಅಷ್ಟೊಂದೆಲ್ಲ ಮಲ್ಟಿಬಾಲ್ ಆಡುವಂಥದ್ದು ಎಲ್ಲ ಆಗಲ್ಲ. ಸೊ then once ಬರೀ ಮ್ಯಾಚ್ ಮಾತ್ರ ಆಡ್ಕೊಂಡು ಹೋಗ್ತೀವಿ ಅನ್ನುವಂಥವ್ರು ಕೂಡ, ಸೊ ನೀವು ಮೈಂಡ್ ಯೂಸ್ ಮಾಡಿ ಆಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇಷ್ಟು ಪುಷ್ ರಿಲೇಟೆಡ್. ಧನ್ಯವಾದಗಳು.